Praise Lord. ನಮ್ಮ ಕರ್ತನೂ ರಕ್ಷಕನೂ ಒಡೆಯನೂ ಆದಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಆದಿಕಾಂಡ ಮೋಶೆಯ ಧರ್ಮಶಾಸ್ತ್ರದಲ್ಲಿ ಆದಿಕಾಂಡ ಎಂಬ ಪ್ರಥಮ ಭಾಗವು. ಗ್ರಂಥಕರ್ತ ಇಸ್ರಾಯೇಲ್ ಜನರು ಮೋಶೆಯ ಸಮಯದಿಂದೀಚೆಗೆ ಸತ್ಯವೇದದ ಮೊದಲು 5 ಪುಸ್ತಕಗಳನ್ನು ಮೋಶೆಯೇ ಬರೆದಿದ್ದಾನೆ ಎಂಬ ದೃಢತೆಯುಳ್ಳವರಾಗಿದ್ದರು ಮತ್ತು ಈ ನಂಬಿಕೆಯನ್ನು ಬೆಂಬಲಿಸಲು ಸತ್ಯವೇದದಲ್ಲಿಯೇ ಬಲವಾದ ಪುರಾವೆಗಳಿವೆ. ವಿಮೋಚನಕಾಂಡ 17ನೇ ಅಧ್ಯಾಯ 14ನೇ ವಚನ. ದಿನಾಂಕ ಬಹುಶಃ ಕ್ರಿಸ್ತಪೂರ್ವ 1466 ಮತ್ತು 1406 ನಡುವೆಯಾಗಿರಬಹುದು. ಆದಿಕಾಂಡ ಮುಖ್ಯ ಧ್ಯೇಯ ಪ್ರಾರಂಭಗಳು. ಇಲ್ಲಿ ನಾವು ದೇವರನ್ನು ಕುರಿತು ಬರೆಯಲ್ಪಟ್ಟಿರುವ ಪ್ರಕಟಣೆ, ಲೋಕ ಪ್ರಾರಂಭ, ಮಾನವ ಕುಲ, ಪಾಪ ವಿಮೋಚನೆಗಾಗಿ ದೇವರು ಮಾಡಿದ ಯೋಜನೆ, ವಿವಿಧ ಜನಾಂಗಗಳ ಪ್ರಾರಂಭ ಮತ್ತು ಇಸ್ರಾಯೇಲ್ ಜನರ ಪ್ರಾರಂಭವನ್ನು ನೋಡುತ್ತೇವೆ. ಇಸ್ರಾಯೇಲ್ಯರ ಮೂಲಕವಾಗಿಯೇ ದೇವರು ತನ್ನ ವಾಕ್ಯವನ್ನು ತಿಳಿಸಿದ್ದಾನೆ. ಇದು ಆದಿಕಾಂಡದ ಸಾರಾಂಶ.